ಹಾ ಸರ್.
ಓಕೆ, ಅದೇ ನಂದು ನಮ್ಮ ಕುಟುಂಬದೊಳಗ ನಮ್ಮ ಮುತ್ತಾತ, ನಮ್ಮ ತಾತ, ನಮ್ಮ ಅಪ್ಪನವ್ರದ್ದು ಈ ಮೂರು ತಲೆಮಾರಿನೊಳಗು ಯಾರು ಹತ್ತನೇ ಕ್ಲಾಸೇ ಪಾಸ್ ಆಗಿಲ್ಲ.
ಹಾ ಸರ್. ಹಾ ಸರ್.
ನನಗ ಇವ್ರೆಲ್ಲಾರ್ದು ಬಾಕಿ ಇದ್ದದ್ದು ಓದಿನ ಹಸಿವು ತೀರ್ಸ್ಕೋಬೇಕಂತ ಏನಾದ್ರೂ ಸೇಡಿತ್ತೆ ನನಗೆ ಗೊತ್ತಿಲ್ಲ.
ಹಾ.
ನಾನು ಐದನೇ ವರ್ಷದೊಳಗೆ ಒಂದನೇ ಕ್ಲಾಸಿಗೆ ಅಡ್ಮಿಷನ್ ತಗೊಂಡಿನಿ.
ಹಾ ಸರ್.
ನಲವತ್ತು ಐದನೇ ವರ್ಷಕ್ಕೆ ನಾನು ಪಿ ಎಚ್ ಡಿ ಮುಗಿಯುವ ಮಟ್ಟ ನಾನು ಒಂದೇ ಒಂದು ಸಿಂಗಲ್ ಅಕಾಡೆಮಿಕ್ ಇಯರ್ ವೇಸ್ಟ್ ಮಾಡಿಲ್ಲ.
ಓ ಹಾ
ಹಾ, ನಲವತ್ತು ವರ್ಷ ಕಂಟಿನ್ಯೂ ಓದ್ಕೊಂತ ಇದೀನಿ ನಾನು.
ಹಾ
ನಲವತ್ತು ವರ್ಷ ಕಂಟಿನ್ಯೂ ಓದಿನಿ. ಅದರೊಳಗೆ ಐದು ಪಿ ಜಿ, ಎರಡು ಪಿ ಜಿ ಡಿಪ್ಲೊಮಾ, ಒಂದು M Phil, P H D.
ಹಾ. Sir, ಈಗ ಏನಾದ್ರೆ ಈ ಈಗ ನನಗೂ ಕೂಡ ಹಸಿವಿತ್ತು ಸರ್, ನಾನು ಓದ್ಬೇಕು ಅನ್ನೋ ಹಂಬಲ ಇತ್ತು.
ಹಾ, ಕರೆಕ್ಟ್.
ಮಧ್ಯೆ ಮಧ್ಯೆ ಎಲ್ಲೋ ನಾನು ಏನೆಲ್ಲ ಸಂಯಮ ತಾಕತ್ತು ಇಟ್ಕೊಂಡ್ ಬಂದ್ರು ಕೂಡ ಎಡು ಬಿದ್ದೆ ನಾನು. ಎಷ್ಟ್ ಬಿದ್ದೆ ಅಂದ್ರೆ ಪ್ರಪಾತಕ್ಕೆ ಬಿದ್ದೆ, ಮತ್ತೆ ಎದ್ದೆ, ಮತ್ತೆ ಅದೊಂಥರ ಛಲಾಂಗ್ ಅಂತಾರಲ್ಲ ಹಂಗ ಜಿಗದೆ.
ಹೌದು,
ಬಟ್ ನಿಮ್ಮ ಈ ಈ ನಿಮ್ಮನ್ನ ಯಾವ್ದು ಮುನ್ನಡೆಸ್ತು ಈ ನಲವತ್ತು ವರ್ಷದ ನಿರಂತರ ಓದ್ನೊಳಗ? ನಿಮಗೇನ್ ಅಡೆತಡೆಗಳು ಬರ್ಲಿಲ್ಲ?
ನಾನು ಬಹಳ ಅಡೆತಡೆ ಬಂದವ.
ಹಾ
ಎಷ್ಟು ಅಡೆತಡೆ ಅಂತಂದ್ರ ನಾ ಮಧ್ಯದೊಳಗೆ ನಾನು ಎರಡು ಮೂರು ಸತಿ ಸುಸೈಡ್ ಮಾಡ್ಕೋಬಹುದು, ಅಷ್ಟು ನಂಗೆ ಸಮಸ್ಯೆಗಳು ಇದ್ವು.
ಹಾ. ಓದಿನ ಕಾರಣಕ್ಕಾಗಿ?
ಇಲ್ಲ, ನಿನ್ ಕಾರಣಕ್ಕಾಗಿ ಅಂತಲ್ಲ,
ಹ್ಮ್, ಬೇರೆ ಬೇರೆ ಕಾರಣಗಳಿಗೆ.
ಬೇರೆ ಬೇರೆ ಕಾರಣಗಳಿಗಾಗಿ.
ಹಾ, ಅದ್ನ ಹೇಳ್ತೇನೆ ಸರ್. ಯಾಕಂದ್ರ ಈ ಜರ್ನಿ ಅನ್ನೋದ ಅಷ್ಟು ಸುಲಭ ಸುಲಭ ಅಂತಲ್ಲ ಸರ್, ಅಸಾಧ್ಯವಾದದ್ದು ಇದು ಜರ್ನಿ.
ಹಾ, ಹೌದು ಹೌದು.
ಅಲ್ಲ ಅಲ್ರಿ, ಅದ ಅವು ಯಾರು ಇವ್ರದಾರಲ್ಲ ಮಹಾನ್ ಋಷಿಗಳೆಲ್ಲ, ಅವರು ನಾ ಒಂದ ಒಂದ್ ವರ್ಷ ಎರಡ್ ವರ್ಷಕ್ಕೆಲ್ಲ ದೇವರ ಪ್ರತ್ಯಕ್ಷ ಆಗ್ಬಿಡ್ತಾನ ಅವ್ರಿಗೆ.
ಹಾ, ಹೌದು.
ನಿರಂತರ ತಪಸ್ ಮಾಡಿದ್ರ ಅವರಿಗೆ.
ಹಾ, ನಾವ್ ನಲವತ್ತು ವರ್ಷ ಮಾಡಿ ನಮ್ಗೆ ಇನ್ನ ಆಗಿಲ್ಲ. ಆದ್ರೆ ನನಗ್ ಬೇಜಾರೇ ಇಲ್ಲ, ಉತ್ಸಾಹ ಕಡಿಮೆ ಆಗಿಲ್ಲ ನನ್ಗ.
ಅಲ್ಲ ಸರ್, ಅದು ಯಾವ್ದು ಮುನ್ನಡೆಸ್ತೀವ ನಿಮ್ಮನ್ನ ಅಂತ ನಾನು ಕೇಳ್ತಿರೋದು ಅದನ್ನ.
ಗೊತ್ತಿಲ್ಲ, ಏನ್ ಮೋಸ್ಟ್ಲಿ ಬಯಾಲಜಿಕಲ್ ಫ್ಯಾಕ್ಟರ್ ಇರ್ಬೋದು ಏನೋ ಗೊತ್ತಿಲ್ಲ ನನಗ.
ಹ್ಮ್
ಬಯಾಲಜಿಕಲ್ ಫ್ಯಾಕ್ಟರ್ ಆಗಿರ್ಬೋದೇನೋ, ಯಾವ್ದಾದ್ರು ಒಂದು ಆ ಥರದ ಎಲಿಮೆಂಟ್ ನನ್ನ ಒಳಗೆ ಇರ್ಬೋದೇನೋ, ನನಗೂ ಗೊತ್ತಿಲ್ಲ.
ಹಾ, ಅಂದ್ರ ನಿಮಗೂ ಕೂಡ ಅಂದ್ರ ನೀವು ಪ್ರಜ್ಞಾಪೂರ್ವಕವಾಗಿ ಅದನ್ನ ಇದನ್ ಮಾಡಿಲ್ಲ ಅಂತ ಅದನ್ನ.
ಇಲ್ಲ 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 ಹಂಗ ಆತರ ಹಿಂಗ ಸಡು ಗಿಡು ಇಟ್ಕೊಂಡ್ ನಂಗಿಲ್ಲ ಉತ್ಸಾಹ.
ಹಾ ಹಾ ಹಾ
ಯಾವುದೇ ಪರೀಕ್ಷೆ ನೋಟಿಫಿಕೇಶನ್ ಆಯ್ತಪ್ಪ ಅಂದ್ರೆ ನನಗ ಹುಕ್ಕಿ ಮೈ ತುಂಬಿ ಬಿಡ್ತದ ನನಗ.
ಹಾ ಹಾ ಹಾ
ಚುಟು ಚುಟು ಅಂತದ, ಅಪ್ಲಿಕೇಶನ್ ಹಾಕಬೇಕು ಹಾಕಬೇಕು ಬರಿಬೇಕು.
ಹ್ಮ್.
ನಮ್ಮ ಮನೆ ಬೈತಾರ, ಅಲ್ಲ ನೀವು ಒಳ್ಳೆ ಹುಡುಗರ ಮಾಡ್ತಾರಲ್ಲ ಈಗ ಆಲ್ರೆಡಿ.
ಅಲ್ಲ ಸರ್, ಈಗ ಯಾರ್ಯಾರೋ ಏನೇನೋ ಈಗ ಉದಾಹರಣೆಗೆ ಪದವಿಗಳನ್ನ ಪಡಿಬಹುದು ಸರ್. ಈಗ ಮೂರ್ ಪದವಿ ನಾಲ್ಕು ಪದವಿಗಳನ್ನ ಪಡಿಬಹುದು.
ಹಾ,
ಅದು ಒಂದಿಷ್ಟು ಸಹಜವಾಗಿ ಡಿಸ್ಟೆನ್ಸ್ ಎಜುಕೇಶನ್ ಅಲ್ಲಿ ಏನೇನೋ ಪ್ರಯತ್ನಗಳು ಮಾಡಿ ಮಾಡ್ತಾರೆ ಸರ್, ಪ್ರಶ್ನೆ ಅದಲ್ಲ.
ಹೌದು
ಆದ್ರೆ ನೀವು ನಿಜವಾದ ಪ್ರತಿಭಾವಂತರು ನೀವು, ಯಾಕಂದ್ರ ಅದನ್ನ ರುಜುವಾತ್ ಮಾಡಿದಿರಿ ಪ್ರತಿಯೊಂದ್ರಲ್ಲೂ ಕೂಡ ಒಂದೊಂದು ವಿಷಯದ ಕೆ ಸೆಟ್ ಪಾಸ್ ಮಾಡಿದ್ರಿ, ಒಂದೊಂದ್ರೊಳಗೆ ನೆಟ್ ಪಾಸ್ ಮಾಡಿದಾರೆ.
ಒಂದ್ರಾಗ ಎರಡು ಮಾಡೀನಿ ಪತ್ರಿಕೋದ್ಯಮದಾಗ.
ಹಾ ಹಾ ಕೆಲವು ವಿಷಯದಲ್ಲಿ ಎರಡು ಮಾಡಿದಿರಿ. ಇದು ಒಂದು ರಿಯಲ್ ಟ್ಯಾಲೆಂಟ್ ಅಂತ ಏನ್ ಹೇಳ್ತೀವಲ್ಲ, ಅದು ರಿಯಲ್ ಟ್ಯಾಲೆಂಟ್ ಇದು ಅಲ್ವಾ ಸರ್?
ಹ್ಮ್ ಹ್ಮ್
ನಾನ್ ಅದ್ರ ಅದ್ರ ಬಗ್ಗೆ really I am surprised and amazing ಅಂತ ಅನಿಸ್ತದೆ ಸರ್ ಅದ.
ನಂಗ ಇದು ಏನಂದ್ರೆ ನೆಟ್ಟು ಸೆಟ್ಟು ಜಾಸ್ತಿ ಮಾಡಿದಕ್ಕೆ ಒಂದು ಕಾರಣ ಏನಂದ್ರ,
ಹ್ಮ್
ಈಗ ಮಾತಾಡ್ತಿರುವಾಗ ಕರೆಕ್ಟ್ ಆಗ್ತದ
ಕಾಲ್ ಮಾಡಿದ್ರು.
ಮಾಡೀನಿ. ಏ ವೀರಣ್ಣ, ಹಾ ಎಸ್ ಓಕೆ.
ಹಾ ಸರ್. ಹಾ ಸರ್.
ಹಾ ಇದು ಏರ್ಪೋರ್ಟ್ ಹಾಕ್ಯಂಡ್
ನೆಟ್ ಹ್ಮ್ ನೆಟ್ ಸೆಟ್ ಮಾಡೋದಕ್ಕೆ ಕಾರಣ ಸರ್. ಹಾ ಸರ್.
ಯಾಕೆ ಮಾಡಿದೆ ಅಂದ್ರ ಏನಿಲ್ಲ, ನಂದೆಲ್ಲ ವಸ್ತುನು ನನಗೆ ಎರಡ್ ಸಾವಿರದ ಎರಡರಾಗ ಅರ್ಲಿ ಅಪಾಯಿಂಟ್ಮೆಂಟ್ ಆಯ್ತು ನನಗ.
ಹಾ ಸರ್.
ಅರ್ಲಿ ಅಪಾಯಿಂಟ್ಮೆಂಟ್ ಆಯ್ತಲ್ಲ, ನಾನು ಎಲ್ಲ ವಸ್ತುನು ಎಕ್ಸ್ಟರ್ನಲ್ ಆಗಿ ಪಿ ಜಿ ಮಾಡ್ಕೊಂಡೆ.
ಹಾ ಹಾ
ನಾವು ಎಲ್ಲಾರ ನನ್ನ ಎಂ ಎಸ್ ಸಿ ಮ್ಯಾಥಮೆಟಿಕ್ಸ್ ಆಗೈತಿ ಅಂತ ಅಂದ ತಕ್ಷಣ ಅಥವಾ ಎಂ ಎಡ್ ಆಗೈತಿ ಅಂದ ತಕ್ಷಣ, ಏ ಬಿಡ ಮಗ ಅವೆಲ್ಲ ಎಕ್ಸ್ಟರ್ನಲ್ ಗೊತ್ತಿಲ್ಲ ನಮ್ಗ, ಅಲ್ಲಿ ಹೆಂಗ್ ಎಕ್ಸಾಮ್ ನಡೆಸೋ ಏನ್ ಪಾಸ್ ಆಗಿರ ಅಂತ ಹೇಳಿ ಅಂದ್ಬಿಡೋರು ಪಟಕ್ನೆ.
ಹಾ ಹೌದು ಸರ್, ಹೌದು.
ಓ ಅಂದ್ರ ನನ್ನ ಕ್ವಾಲಿಫಿಕೇಶನ್ ಫೇಕ್,
ಹಾ
ನನಗೆ ಬರೀ ಸರ್ಟಿಫಿಕೇಶನ್ ಸಪೋರ್ಟ್ ಅಷ್ಟೇ ಐತೆ, ಕ್ವಾಲಿಫಿಕೇಶನ್ ಇಲ್ಲ ಅಂತ ನನಗೆ ಅನ್ಸ್ಬಿಡ್ತಿತ್ತು.
ಹಾ ಹಾ
ಇದನ್ನ ಪ್ರೂವ್ ಹೆಂಗ್ ಮಾಡ್ಬೇಕು ಈಗ?
ಹಾ
ಅದರ ಸಲುವಾಗಿ ನಾ ಏನ್ ಮಾಡ್ತದೆ, ಕಾಂಪಿಟೇಷನ್ ಎಕ್ಸಾಮಿಗೆ C E T T K ತಗೊಂಡೆ.
ಹಾ ಅದು ಅದನ್ನ ಇದನ್ನ ಮಾಡ್ಕೊಂಡ್ರಿ ಸರ್. ಹಾ ಸರ್.
ಹಾ ಅದು ಅಲ್ಲಿ ಅಂತೂ ನೀ ಏನು ನಡೆದಿಲ್ಲ.
ಹೌದೌದು ಸರ್, ಹೌದು. ಏ- ಏನೋ ನಡೆಯಕ್ ಸಾಧ್ಯನೂ ಇಲ್ಲ.
ಹಾ
ಆಮೇಲೆ ಸರ್ ಈಗ ನೋಡ್ರಿ, ನಾ ನಾನ್ ಅಂದ್ಕೊಂಡಿರೋ, ನಾನು ಒಬ್ಬ ಇಂಗ್ಲಿಷ್ ಸಾಹಿತ್ಯದ ವಿದ್ಯಾರ್ಥಿಯಾಗಿ ಆ, ನೋಡಿರೋ ಪ್ರಕಾರ ಆ, ನಂದ್ ಇದೇನಂತಂದ್ರ ಅಬ್ಸರ್ವೇಷನ್ ಏನಿದೆ ಅಂತಂದ್ರೆ, ಮ್ಯಾಥಮೆಟಿಕ್ ಮ್ಯಾಥಮೆಟಿಕ್ಸ್ is toughest, ಆಮೇಲೆ ಜರ್ನಲಿಸಮ್ ಆಲ್ಸೋ ಮೋಸ್ಟ್ ಟಫೆಸ್ಟ್.
ಹ್ಮ್ ಹೌದು
ನಾನ್ ಬಹಳಷ್ಟು ಜನರ ಸ್ನೇಹಿತರಿದ್ದಾರೆ, ನೋಡಿದ್ದೇನೆ ನಾನು.
ಹೌದು
ಆಮೇಲೆ English is also mostly toughest. ನೀವು ಆ, ಈ- ಈ- ನನ್ಗೆ ಅದು ಸರ್, ನಾ ನಿಜ ಹೇಳ್ತೀನಿ, ನಾಲ್ಕೈದು ವರ್ಷ ಮಣ್ಣು ಹೊತ್ತಿದ್ದೀನಿ ಸರ್ ನಾನು ಕೆ ಸೆಟ್ ಮಾಡ್ಕೊಳ್ಳೋದಕ್ಕೆ ಇಂಗ್ಲಿಷ್ ಅಲ್ಲಿ.
ಹೌದು ಹೌದು. ಹಾ ನಾ ಫಸ್ಟ್ ಅಟೆಂಪ್ಟ್.
<laughs> ನನಗ ಅದ ಆಶ್ಚರ್ಯ ಅನ್ಸಿದೆ ಸರ್. ಅಂದ್ರೆ ಈ ತರದ ಆಮೇಲೆ ಮೂರ್ ಈ ಈ ಪದ ಈ ದಾರಿಗಳಿದಾವಲ್ಲ ಸರ್, ಇವು ಮೋಸ್ಟ್ ಹೆಂಗಿದಾವಂತಂದ್ರ ಬಹಳ ತೀವ್ರವಾಗಿ ಆ, ಕಠಿಣದ ಹಾದಿಗಳು ಸರ್, ಭಿನ್ನ ಭಿನ್ನ ಕಠಿಣದ ಹಾದಿಗಳು.
ಆಮೇಲೆ ಈ ವಯಸ್ಸು ಈ ವಯಸ್ಸು
ಇದ್ರ ಜರ್ನಿ ಹೆಂಗಿತ್ತು ಸರ್ ನೀವು? ಕೇಳಿಸ್ತಿಲ್ಲ ಸರ್.
ಹಲೋ, ಕೆಲಸ ಉಂಟಾ?
ಹಾ, ಈಗ ಕೇಳ್ಸತ್ತೈತಿ ಹೇಳಿ.
ಹಲೋ.
ಹಲೋ.
ಹಾ ಸರ್.
ಇದು ಇದು ಯಾಕ ಇದು ನಾನು ನಿನ್ ಜೋಡಿ ಮಾತಾಡ್ಕೊಂತಾನೆ ಗಾಡಿ ಮೇಲೆ ಹೋಗ್ಬೇಕಂತ ಇದು ಹಾಕೊಂಡೆ. ಏನಂತಾರಪ್ಪ ಅದಕ್ಕೆ?
Headphone sir.
ಹಾ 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 ನನ್ನ ಹೆಂಡತಿ ಬಹಳ ಸಪೋರ್ಟಿವ್ ಈ ವಿಚಾರದಾಗ.
ಹಾ.
ನನಗ ಇಬ್ಬರು ಅದರ ನನ್ನ ಒಳಗಿನ ಬೆಂಕಿ ಆರಾರ್ದಂಗ ಕಾಪಾಡೋರು ನನ್ನ ನಮ್ಮಮ್ಮ ಮತ್ತೆ ನನ್ನ ಹೆಂಡತಿ.
ನನಗಿದು ಬೇಕಾಗಿತ್ತು ಸರ್.
ಹಾ, ನಮ್ಮಮ್ಮ ಸಾಲಿನೇ ಕಲ್ತಿಲ್ಲ, ನಮ್ಮಪ್ಪನೂ ಸಾಲಿ ಕಲ್ತಿಲ್ಲ.
ಹಾ ಹಾ.
ಆದ್ರ ನಮ್ಮಪ್ಪ ಎಲ್ಲೇ ಒಂದು ಡೂಪ್ಲಿಕೇಟ್ ಟಿ ಸಿ ತೆಗೆದು ನಮ್ಮ ವೆಟರ್ನರಿ ಡಿಪಾರ್ಟ್ಮೆಂಟ್ ಪೇವನ್ ಇದ್ದ ನಮ್ಮಪ್ಪ.
ಹಾ. ನಮ್ಮಪ್ಪನೂ ಪ್ಯೂನ್ ಇದ್ರು ಸರ್ ವೆಟರ್ನರಿ ಡಿಪಾರ್ಟ್ಮೆಂಟ್ನಾಗ.
ಹ್ಞೂ ಆ ವಂಡರ್ಫುಲ್. ಆಯ್ತಾ, ಅವಾಗಿನ ಕಾಲದಾಗ ಸಾಲಿನೇ ಕಲ್ತಿಲ್ಲ, ಸಾಲಿ ಮುಖ ನೋಡಿಲ್ಲ.
ಹಾ. ಹಾ ಸರ್.
ಅವ್ ನಮ್ ದೊಡ್ಡಪ್ಪ ಸ್ವಲ್ಪ ಶೆಣೆ ಇದ್ದ, ಆತ ಏನ್ ಮಾಡ್ಯಾನ, ಹೋಗಿ ಒಂದು ಯಾವ್ದೋ ಮಾಸ್ತರಾಗ ಒಂದು ರೊಕ್ಕ ಕೊಟ್ಟು ಈ ಮೂರನೇ ಕ್ಲಾಸ್ ಪಾಸ್ ಆಗ್ಯಾನ ಅಂತ ಹೇಳಿ ಟಿ ಸಿ ತಂದ್ ಬಂದು ಎಂಪ್ಲಾಯ್ಮೆಂಟ್ ಆಫೀಸರ್ ರಿಜಿಸ್ಟ್ರೇಷನ್ ಮಾಡಿಸಿ ಅಪಾಯಿಂಟ್ಮೆಂಟ್ ಅಂತಂದ್ರ ಅವಾಗ ಏನಪ್ಪಾ ಎತ್ ಕೆಡವಾಕ್ ಬರ್ತೇನೆ ನಿನಗ ಅಂತಂದ್ರೆ ಕೇಳಿ ತೋರಿಸ್ಬಿಡೋಣ, ಹಳ್ಳಿ ಮನುಷ್ಯ ಅಲ್ಲ, ಹೋಗಿ ಅಪಾಯಿಂಟ್ಮೆಂಟ್ ಆಗಿದೆ ಅಂತ ಅಂದಾರ.
ಹಾ. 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 ಹಾ ಸರ್. ಓಕೆ.
ಹಿಂಗ ಅಪ್ಪ ಅವ್ವ ನಮ್ಗೆ ಇಬ್ರು ಸಾಲಿ ಕಲ್ಯಾರ್ದವ್ರು.
ಹಾ ಸರ್.
ಒಂದ್ ಮನ್ಯಾಗ ನನ್ಕಿಂತ ದೊಡ್ಡವ್ರು ಯಾರಿಲ್ಲ, ನಾನೇ ದೊಡ್ಡವ, ನನಗೆ ಹೇಳ್ಕೊಡೋರು ಯಾರಿಲ್ಲ.
ಹಾ ಸರ್. ಹಾ ಸರ್.
ಆ ಏನ್ ಏನ್ ಕೇಳಿದ್ರಿ ನನಗ? ಆ ಅಪ್ಪ ಅಮ್ಮ ಮತ್ತು ಮತ್ತು ನಮ್ಮ ಮಿಸ್ಸಸ್ ಅಂತ ಹೇಳಿದ್ನಲ್ಲ, ಆ ಪಾಯಿಂಟಿಗೆ ಬರ್ಬೇಕಲ್ಲ.
ಹಾ ಸರ್.
ನಮ್ಮ ಅಮ್ಮ ನಮ್ಮ ಅಮ್ಮ ಹೆಂಗಂತಂದ್ರ ಆ ಆಕಿ ಭಾರಿ ಮಹತ್ವಾಕಾಂಕ್ಷೆ ಹೆಣ್ಮಗಳು.
ಹಾ ಸರ್.
ನೋಡಪ್ಪ, ನೀವು ನಾಲ್ಕು ಮಂದಿ ನಾಲ್ಗೆ ಮೇಲೆ ಇರ್ಬೇಕು, ಒಬ್ಬರು ಹಲ್ಲಾಗೂ ಕುಂದಿರಬಾರ್ದಂತ
ಹಾ. ಓ. ಓ.
ನಮ್ಮಮ್ಮ ಹೇಳಾಕಿ. ಆಮೇಲೆ ನನ್ನ ಮಕ್ಕಳು ಓಡಾಡ್ತಿದ್ರ ಏನು, ನನ್ನ ಮಕ್ಳು ಓಡಾಡ್ತಿದ್ರ ಇವ್ರು ಜಯಮ್ಮನ ಮಕ್ಕಳು ಅಂತ ಅನ್ಬಾರ್ದು ಯಾರು.
ಹಾ. ಹಾ.
ನಾನ್ ಓಡಾಡ್ತಿದ್ರ ಇವ ಆನಂದನ ಅಮ್ಮ ನೋಡು, ಮಂಜನ ಅಮ್ಮ ನೋಡು ಅಂತ ಅನ್ಬೇಕಂತ.
ಹಾ. ಓ ಹೋ ಹೋ ಹೋ. ಹಾ.
ಸುಮ್ನೆ ನನಗೆ ಹೇಳ್ತಿರ್ಬೇಕಾದ್ರೆ ನನಗೆ ಗೂಸ್ ಬಂಪ್ಸ್ ಬರಾಕತ್ತಾವ.
ಹಾ ಸರ್. ಹಾ ಸರ್.
ಹಾ, ನಾ ರಾತ್ರಿ ಎರಡರ ತನಕ ಕುಂತ ಓದ್ತಿದ್ದೆ ಮನ್ಯಾಗ.
ಹಾ. ಹಾ ಸರ್.
ನನಗೆ ಅಸಿಡಿಟಿ ಮತ್ತೆ ಗ್ಯಾಸ್ಟ್ರಿಕ್ ಎರಡು ಬಹಳ ಅದಾವ. ಕಾರಣ ಏನಂದ್ರೆ ನಾನು ಮೊದಲು ಬಹಳ ಶಿಸ್ತಿನ ಜೀವನ ಮಾಡ್ಯಾನ.
ಹಾ ಹಾ ಹಾ.
ರಾತ್ರಿ ಎರಡು ಮೂರು ನಮ್ಮಪ್ಪ ಏನಂತಿದ್ದ, ನಮ್ಮಪ್ಪ ಆತ ಭಯಂಕರ ಇದು ಆ ಆನಂದ ಸಿದ್ಧಾಂತ ಫುಲ್ಲು.
ಓ. ಹಾ ಸರ್.
ಊಟ ಮಾಡ್ಬೇಕು, ನಿದ್ದೆ ಮಾಡ್ಬೇಕು.
ಹಾ ಸರ್. ಹಾ ಸರ್.
ಏ ಯಾಕಪ್ಪ ಎದ್ದಿರ್ತದೆ, ಏನ್ ಬರ್ತದ್ರಿಂದ ಹೊಟ್ಟೆ ಊಟ ಮಾಡಿ ಕಣ್ ತುಂಬ ನಿದ್ದೆ ಮಾಡ್ಬೇಕು ಅಂತ ನಮ್ಮಪ್ಪ.
ಹಾ. ಹಾ ಸರ್. ಹಾ ಸರ್.
ನೌಕರಿ ಸಿಕ್ಕರ ಊರಾಗೆ ಇರ್ಬೇಕು, ಟ್ರಾನ್ಸ್ಫರ್ ತಗೊಂಡು ಊರಿಗೆ ಬರ್ಬೇಕು.
ಹಾ.
ನಮ್ಮಮ್ಮ ಹಂಗಲ್ಲ, ಲೋಕ ತಿರ್ಗ್ರಿ ನಮ್ಮಮ್ಮ ಹೇಳಕ್ಕೆ, ಇದ್ದೂರು ಇದ್ಲಿ ಊರು ಗುದ್ಲಿ, ಬ್ಯಾರೆ ಊರಿಗೆ ಹೋದ್ರ ನೀವು ಬೆಳಿತೀರಿ, ನಿಮ್ಮ ಅಪ್ಪನ ಏನ್ ಕೇಳ್ತೀರಿ ಅನ್ನಕ್ಕೆ.
ಹಾ. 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 ಹಾ.
ಹಂಗ ನಮ್ಮಮ್ಮ ಒಟ್ಟ ಅದು ಆ ದೀಪಕ್ಕ ಎಣ್ಣೆ ಹಾಕೋತಾನೆ ಇರಕ್ಕೆ.
ಹಾ ಹಾ ಹಾ.
ನನ್ನ ಮದುವೆ ಆಗೋ ಮಟ್ಟ ನಮ್ಮಮ್ಮ ಹೌದು ಕೆಲಸ ಮಾಡು, ಅಂತಿರ್ತಾರೋ ಬೈತಿರ್ತಾರೋ, ಹಂಗ ಹಿಂಗ ಅಷ್ಟಷ್ಟು ನನ್ನ ಕಾಪಾಡ್ತಿದ್ಲು.
ಹಾ. ಹಾ. ಹಾ.
ಅದಾದ ಮೇಲೆ ಬಟ್ ನಾನು ಮನೆ ಮನೆಗೆಲಸ ನಯ ಪೈಸೆ ಮಾಡ್ತಿಲ್ಲ ಮೊದಲು.
ಹಾ ಸರ್.
ಈಗ ಈಗ ನಾನು ಐವತ್ತನೇ ವರ್ಷ ಕಾಲಿಡ್ತೀನಿ ಜನವರಿ ಬಂದ್ರೆ, ಈಗ ನಾನು ಮನೆ ಕೆಲಸ ಸಣ್ಣ ಸಣ್ಣ ಮಾಡ್ತೇನೆ.
ಓ.
ಓ.
ಹ್ಮ್ ಹಾ ಅಂತ ಸ್ವಲ್ಪ ನನ್ ದೃಷ್ಟಿಕೋನ ಈ ಬದಲಾಯ್ತು.
ಹಾ ಹಾ
ನಮ್ಮಮ್ಮ ನನ್ ಬಟ್ಟಿ ಎಲ್ಲ ಒಗೆದು ರೆಡಿ ಇಡ್ತಿಲ್ಲ, ಅಡಿಗೆ ಮನೆ ಕೆಲಸ ಎಲ್ಲ ಆಕಿನೇ ಮಾಡ್ಕೊಳಕ್.
ಹಾ ಹಾ. ಅಂದ್ರ ನೀವು ಮನಿ ಕೆಲ್ಸ ಮಾಡ್ತಿಲ್ಲ ಅಂತಂದ್ರ ನೀವು ಆರಾಮಾಗಿದ್ರಿ ಅಥವಾ ಚೈನಿ ಮಾಡ್ತಿದ್ರಿ ಅಂತ ಅಲ್ಲ ಅಲ್ಲ ಬಾ ಸರ್? ಅಂದ್ರೆ ನೀವು ಬೇರೆ ಓದು ಇನ್ನೊಂದ್ರೊಳಗ ಮಗ್ನರಾಗಿರ್ತಿದ್ರಿ, ಮನಿ ಕೆಲ್ಸ ಮಾಡ್ತಿರ್ಲಿಲ್ಲ ಅಂತನಾ ಹೆಂಗ್ರಿ? Hello hello.
Hello.
ಹಾ ಸರ್.
ಹಾ ವೀರಣ್ಣ, ನಾನು ಮದುವೆ ಆದ ಮೇಲೆ ಅಷ್ಟು ಕೇಸೆಟ್ ಮಾಡ್ಕೊಂಡಿದ್ದು.
ಹಾ ಹಾ ಸರ್, ಹಾ ಸರ್, ಹಾ ಸರ್.
ಇದು ಮ್ಯಾಟರ್.
ಹಾ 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 ಹಾ.
ಹ್ಮ್ ಅದು ಇದು ನೋಡು, ನಂದು ಕೇಸೆಟ್ ಎಜುಕೇಶನ್ ಐತಲ್ಲ, ಅದು ಯಾವಾಗ ಆಗ್ಯದ ಅಂತ ನೋಡ್ಕೋಬೇಕು.
ಹಾ ಸರ್.
ಎರಡ್ ಸಾವಿರದ ಆರರಲ್ಲಿ ನಾನು ಮದುವೆ ಆಗಿರೋದು.
ಓಕೆ ಸರ್, ಹಾ ಸರ್.
ನನ್ನ ಅಂದಾಜು ಅದು ಕೂಡ ಅದಕ್ಕೆ ಮೊದಲೇ ಆಗೈತೆ ಅಂತ ಅನ್ಸುತ್ತಾ.
ಹಾ ಸರ್, ಹಾ ಸರ್.
ಒಟ್ಟು ಎಲ್ಲ ನಮ್ಮ
ಕಟ್ ಆಗ್ತಿದೆ ಸರ್.
ಹೆಂಡತಿ, ನಾನು ಓದ್ಕೊಂತ ಕುಂತೀನಿ ಅಂದ್ರ ಸಾಹಿತ್ಯದ ಓದಿರ್ಲಿ, ಪರೀಕ್ಷೆ ಓದಿರ್ಲಿ, ನನ್ನ ಹೆಂಡತಿ ಏನ್ ಮಾಡ್ತಾಳಪ್ಪ ಅಂತಂದ್ರ ಊಟ ತಿಂಡಿ ನಾ ಕುಂತಲ್ಲಿಗೆ ತಗೊಂಡ್ಬರ್ತಾಳ.
ಹಾ ಸರ್. ಹಾ ಸರ್. ಹಾ ಸರ್.
ನಾ ಒಟ್ಟ ನಿರ್ಲಕ್ಷ್ಯ ಮಾಡ್ತೇನೆ.
ಹಾ ಹಾ ಸರ್.
ಆಕಿ ಏನ್ ಮಾಡ್ಬಿಡ್ತಾಳ, ಕಲಿಸಿ ಉಣಿಸ್ಬಿಡ್ತಾಳ. ನಿಮ್ ಕೆಲಸ ನೀವು ಮಾಡ್ತಾರ, ನಾ ಉಣಿಸ್ಕೊಂಡ್ ಬಿಡ್ತಾಳ.
ಓ ಓ ಓ you are really fortunate sir.
ಹಾ ಅಂದ್ರೆ ನೀವೇನ್ ಬಹಳ ಬಹಳ ಅಂದ್ರೆ ಬಹಳ ಫಾರ್ಚುನೇಟ್ ನಾನು. ಆಮೇಲೆ ನನ್ನ ಹೆಂಡತಿ ಬೈತಾಳ,
ಕೆಲವರದ್ದು ಹೆಂಗಿರ್ತದಂದ್ರ ಊಟ ಹಾಕಿ ಕೊಡ ಅಂತಂದ್ರ ಅಲ್ಲೇ ಐತ್ ನೋಡಕ್ಕೆ ತಿನ್ನಂತ ಅನ್ನೋರು ಇರ್ತಾರ.
ನಾ ಬರ್ಯಾಕ್ ಕುಂತೀನಿ ಅಂದ್ರೆ ನನ್ನ ಹೆಂಡತಿ ನೀವ್ ಏನ್ ಕೆಲಸ ಮಾಡ್ಬೇಡ್ರಿ.
ಹಾ ಹಾ
ನಾ ಏನ್ ಮಾಡ್ತೀನಿ, ಎದ್ದ ತಕ್ಷಣ ಟಾಯ್ಲೆಟ್ ಹೋಗಿರಂಗಿಲ್ಲ, ಬ್ರಷ್ ಮಾಡಿರೋದಲ್ಲ, ಸಿಸ್ಟಮ್ ಕುಂತಿರ್ತೀನಲ್ಲ, ನನ್ನ ಹೆಂಡತಿ ಒಂದ್ ಕೆಲಸ ಮಾಡ್ತಾಳೆ, ಯಾ ನೀವು ಬ್ರಷ್ ಮಾಡ್ಲಿಕ್ಕೆ ಮಾಡಲ್ಲ, ಟೈಮ್ ಸರಿಗೆ ನಾಷ್ಟ ಮಾಡ್ತಾರೆ.
ಹಾ ಸರ್. ಹಾ ಸರ್. ಹಾ. ಹ್ಮ್ ಹ್ಮ್ ಹ್ಮ್
ಆಯ್ತು, ನಾನು ಕಲ್ಸ್ಕೊಂಡ್ಬಂದು ಉಣಿಸ್ಕೊಂಡವ.
ಹ್ಮ್
ಹಂಗೇನೆ ವರ್ಕ್ ಮಾಡ್ತಿರ್ತೀನಿ ಮತ್ತೆ.
ಹ್ಮ್
ಆಮೇಲೆ ರಾತ್ರಿ ಎರಡರ ತನಕ ಓದ್ಕೊಂಡ್ ಕುಂತಿರ್ತೇನೆ. ಎಕ್ಸಾಮ್ ನೋಟಿಫಿಕೇಶನ್ ಆದಾಗ ಈಗ ಮೊನ್ನೆ ಮೊನ್ನೆ ಡಿಗ್ರಿ ಕಾಲೇಜಿಗೆ ಬರದ್ನಲ್ಲ, ಕನ್ನಡ ಬರದೆ, ರಾತ್ರಿ ಎರಡು ತನಕ ಕೂತಿದ್ದೆ.
ಹ್ಮ್ ಹ್ಮ್ ಹ್ಮ್
ನಾ ನನ್ನ ನನ್ನ ಹೆಂಡತಿ ಒಂದೇ ಮಾತು ಹೇಳಕ್ಕೆ, ನೋಡ್ರಿ ಇದು ನಿಮ್ದು ಐತಲ್ಲ, ರಾತ್ರಿ ಬೆಳಗಿನ ತನಕ ಕುಂತು ಓದೋ ವಯಸ್ಸಲ್ಲ,
ಹ್ಮ್ ಹ್ಮ್
ಈ ಶುಗರ್ ಪಗರ್ ಇಂಥವೆಲ್ಲ ಟೆನ್ಷನ್ ಮಾಡಿಕೊಂಡು ತಂದ್ಕೊಳ್ಳೋದು ಮಾಡ್ಕೊಬೇಡ್ರೆ ಆಯ್ತು.
ಹ್ಮ್ ಹ್ಮ್
ಅದೊಂದು ಲಕ್ಷ ಇಟ್ಕೊಂಡು ಮಾಡೋ ಕೆಲಸ.
ಹ್ಮ್ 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 ಹ್ಮ್
ಓಕೆ, ಅಷ್ಟು ಆರೋಗ್ಯದ ಬಗ್ಗೆ ಕಾಳಜಿ ಮಾಡ್ರಿ. ನೀವು ಸಂಸಾರದ ನೀವು ಕೇರ್ಲೆಸ್ ಮಾಡ್ರಿ ಏನ್ ಚಿಂತೆ ಇಲ್ಲ. ನನ್ನ ಹೆಂಡತಿ ಎಲ್ಲ ತರಕಾರಿ ತಗೊಂಡ್ ಬರೋದು, ಅಡಿಗೆ ಮಾಡೋದು, ಮಕ್ಳು ನೋಡೋದು ಎಲ್ಲ ನನ್ನ ಹೆಂಡತಿನೇ.
ಹ್ಮ್ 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 ಹ್ಮ್
ನಾವು ಒಂದು ಗಿಲಾಸ್ ಇಟ್ಟಿಡೋದಲ್ಲ ಮನ್ಯಾಗ.
ಹ್ಮ್ ಹ್ಮ್
ಫಸ್ಟ್ ನಮ್ಮವ್ವ ಏನ್ ಕೆಲಸ ಮಾಡ್ತಾರ ನನ್ನ ಸಲುವಾಗಿ, ಅವೆಲ್ಲ ಕೆಲಸ ನನ್ನ ಹೆಂಡತಿ ಮಾಡ್ತಾಳೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾನು ಅಗದಿ ನಮ್ಮ ಮೊನ್ನೆ ಕೆಸೆಟ್ ಇಂಗ್ಲಿಷ್ ಬರ್ದಾಗ ನನ್ನ ಮಗಳು ಇಂಜಿನಿಯರಿಂಗ್ ಓದಾಕತ್ತಾಳ.
ಹ್ಮ್. ಓ ಹಾ ಸರ್.
ಆಕಿಗೆ ಹೇಳಿದೆ ನಾನು, ಅಪ್ಪ ನಾಳೆ ನಂದು ಪ್ರಾಕ್ಟಿಕಲ್ ಐತಪ್ಪ ಅಂತ ಆಕಿ.
ಹಾ ಹಾ
ಹೌದಮ್ಮ, ಇನ್ನ ಒಂದೂವರೆ ತಿಂಗಳು ನಂದು ಎಕ್ಸಾಮ್ ಐತೆ, I too am studying for the exam ಅಂತ ನಾನು ಅಂತೀನಿ.
ಹಾ ಹಾ.
ಓ your back to your routine ಅಂತ ಆಕಿ. ರುಟೀನ್ ಅದು ನಂದು.
ಅಂದ್ರೆ ಏನ coming back to my routine ಅಂದಂಗ ಅವರಿಗೆ.
ಹ್ಮ್ ಅಲ್ಲ ಸರ್, ಬಹಳಷ್ಟು ಜನರಿಗೆ ಅದು ಹೇಳ್ತೇನಲ್ಲ, ಈಗ ಇದು ಒಂದು ಫಾರ್ಚುನೇಟ್ ಸರ್, ಏನು ಈ ತರದ ಅವ್ವ ಮತ್ತು ಈ ತರದ ಮಡದಿ ಅದು ಒಂದು ಇದಾಯ್ತು.
ಹೆಂಡತಿ ಹೌದು ಹೌದು
ಬಹಳಷ್ಟು ಜನರಿಗೆ ಎ ಸಿ ರೂಮ್ ಮಾಡಿಕೊಟ್ಟು, table study table study lamp ಕೊಟ್ಟು, ನಾಷ್ಟಾ ಊಟ ಎಲ್ಲ ಟೇಬಲ್ ಮ್ಯಾಗ ಇಟ್ಟು ಓದ್ರಿ ಅಂದ್ರನು ಓದಲ್ಲ.
ಹಾ ಹಾ ಇದು ನಂದು ನಂದು ಓದುವ ಜಾಗ ಯಾವ್ದು, ಓದುವ ಸಮಯ ಯಾವ್ದು ಅಂತ ಬಹಳ ಮಂದಿ ಕೇಳಿರ್ತಾರ ನನಗ.
ಹಾ ಹಾ ಸರ್.
ನನಗ ಓದಿಗೆ ಅಂತ ನಿಂದ್ರಿಸಿದ ಜಾಗನೇ ಇಲ್ಲ.
ಹಾ ಹಾ ಸರ್. ಹಾ ಸರ್.
ನಾ ಜರ್ನಿ ಮಾಡ್ತೀನಲ್ಲ, ಜರ್ನಿಯಾಗ ಬರೀ ಓದ್ತೀನಿ ನಾನು.
ಹಾ ಹಾ ಸರ್. ಹಾ ಸರ್.
ಆಮೇಲೆ ಯಾವ್ದಾರ ಊರಿಗೆ ಹೋಗ್ತೀನಲ್ಲ, ಲಾಡ್ಜ್ನಾಗ ರೂಮ್ ಮಾಡಿರ್ತಾರಲ್ಲ, ಒಟ್ಟ ನಮ್ಮ ಮನೆಯವ್ರು ಟಿವಿ ಆನ್ ಮಾಡಂಗಿಲ್ಲ ನಾವು.
ಹಾ ಸರ್. ಹಾ ಸರ್. ಹಾ ಹಾ ರೀ.
ಹಾ, ಟಿವಿ ಇಲ್ಲ, ಬರೀ ಬುಕ್.
ಹಾ ಸರ್.
ಹಾ, ಆಮೇಲೆ ಎಲ್ಲಿ ಓದಲ್ಲಿ ಬಂದಲ್ಲಿ ರೂಮ್ ಮಾಡಿರ್ತಾರ, ರಾತ್ರಿ ಅಲ್ಲಿ ಹೋಗಿ ಓದಿರ್ತಾನ.
ಹ್ಮ್ ಹ್ಮ್ ಹ್ಮ್.
ಮೊಬೈಲ್ ಒಳಗಿದ್ರೆ ಮೊಬೈಲ್ ಒಳಗ ಈಗ ರಾಮ ಸರ್ ಲೇಖನ ಸಿಗ್ತಾವ, ಮತ್ತೊಬ್ರು ಮತ್ತೊಬ್ರು ಲೇಖನ ಸಿಗ್ತಾವ, ಅಂತವೆಲ್ಲ ರೈಟಿಂಗ್ಸೇ ಓದ್ತೀನಿ ನಾನು.
ಹಾ. ಹ್ಮ್ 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 ಹ್ಮ್
ಮ್ಯಾಕ್ಸಿಮಮ್ ರೈಟಿಂಗ್ ಸಂಪರ್ಕದಾಗ ಇರ್ತದೆ ಓದು ಬರಹ.
ಹ್ಮ್ ಹ್ಮ್. ಅಲ್ಲ ಸರ್, ಈಗ ನಿಮ್ಮ ಪಾತ್ರಗಳು ಹಲವು ಅದಾವ ಸರ್. ಅಂದ್ರ ಈಗ ಒಬ್ಬ ಕನ್ನಡದ ಅನನ್ಯ ಕತೆಗಾರ, ಒಬ್ಬ ಅನನ್ಯ ಕವಿ, ಅನನ್ಯ ಗಜಲ್ಕಾರ, ಹ್ಮ್ ಅನುವಾದಕ, ಕಾದಂಬರಿಕಾರ, ಈ ತರದ ಆ, ಸಾಧ್ಯತೆಗಳದಾವಲ್ಲ ಸರ್.
ಅನುವಾದಕ. ಹಾ ಹಾ
ಇದು ಆ, ಅಂದ್ರೆ ಆ, ನಿಮ್ಮನ್ ಮತ್ತೆ ಮೇಷ್ಟ್ರಾಗಿ ನೋಡಿದಂದ್ರೆ ಗಣಿತದ ಮೇಷ್ಟ್ರು, ಆ ಶಿಕ್ಷಣದ ಮೇಷ್ಟ್ರು, ಇಂಗ್ಲಿಷ್ ಸಾಹಿತ್ಯದ ಮೇಷ್ಟ್ರು, ಜರ್ನಲಿಸಂ ಮೇಷ್ಟ್ರು.
ಹೌದು ನಾನು
ಆ ಅಲ್ಲ, ಈಗ ಆ, ಅನ್ಸಲ್ವಾ ಸರ್ ಇದು? ಆ, ಅಂದ್ರೆ ಇಷ್ಟು ಪಾತ್ರಗಳನ್ನ ಒಬ್ಬ ವ್ಯಕ್ತಿ ಮತ್ತು ಅದನ್ನ ಪಾತ್ರ ಮಾಡೋದಲ್ರಿ, ಮಾಡೋದ ಯಾರ್ ಬೇಕಾದ್ರೂ ಮಾಡ್ತಾರ, ಅದನ್ನ ಯಶಸ್ವಿಯಾಗಿ ನಿರ್ವಹಣೆ ಮಾಡೋದೈತಲ್ಲ ಅದು ಆ- ಅದು ಅದ್- ಅದ್- ನಿಮ್ಮ ಒಂದ್ ಒಂದ್ ವಾಕ್ಯದಲ್ಲಿ ಹೇಳೋದಾಯ್ತಂದ್ರ, ಈಗಾಗ್ಲೇ ಹೇಳಿದ್ರಲ್ಲ ನೀವು, ನಿಮ್ಮ ಒಳಗಿನ ಆ, ಬೆಂಕಿ ಅಥವಾ ಬೆಳಕನ್ನ ಆರ್ದಂಗೆ ಕಾಪಾಡೋರ್ ಇಬ್ರಿದಾರೆ ಅಂತ ಹೇಳಿ.
ಹಾ ಹಾ ಹೌದು ಹೌದು ಹೌದು. ಅಯ್ಯೋ ಆಧಾರ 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 ಆಧಾರ.
ಆ ಹಂಗ ಈಗ ನಿಮ್ಮನ್ ಯಾವ್ದು ಮುನ್ನಡೆಸ್ತಿದೆ ಅಂತ ಅನಸ್ತದ ಸರ್ ನಿಮ್ಮನ್ನ ಒಂದ್ ವಾಕ್ಯದಲ್ಲಿ ಹೇಳೋದಾತಂತಂದ್ರ?
ಏನ್
ಹ್ಮ್.
ಅಂದ್ರ ನನಗ ಒಂದು ಕೊರಗೈತೆ, ನನ್ನ ಓದಿಗೆ ತಕ್ಕ ಹುದ್ದೆಗಳನ್ನ ಇಲ್ಲ.
ಹಾ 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 ಹಾ
ಆ ಆ ಕೊರಗೈತಲ್ಲ ನನ್ನ ಇನ್ನ ಮುಂದೆ ಗಿಡಕೈತಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್.
ಹ್ಮ್ ಅದೇ ಕಾರಣ.
ಸರ್, ಈಗ ಒಂದ್ ನಾನ್ ಗಮನಿಸ್ದಂಗ, ನಾವು ಇವತ್ತು ಕಣ್ಮುಂದೆ ಕಾಣ್ತಿರುವಂತ ಹ್ಮ್ ನೇರವಾಗಿ ಹೇಳೋದಾದಂದ್ರೆ ಪ್ರೊಫೆಸರ್ಗಳಿಗೆ ಅವ್ರಿಗೆ ಹಿಂದ ಗಾಡ್ ಫಾದರ್ಗಳದಾರ.
ಹ್ಮ್ ಹೌದು
ಅವರನ್ನ ಪ್ರೊಫೆಸರ್ ಒಂದಿಷ್ಟು ಮಂದಿ ಅಂತೂ ಅರ್ಹತೆನೇ ಇಲ್ಲದಿರೋಂಥವ್ರು ಯಾರ್ಯಾರದೋ ಆಶೀರ್ವಾದದ ಮೂಲಕ ಮತ್ತು ಗಾಡ್ ಫಾದರ್ಗಳ ಮೂಲಕ ಪ್ರೊಫೆಸರ್ಗಳಾಗಿದಾರ.
ಹೌದು ಹೌದು.
ಹೌದಾ? ನಿಮ್ಗ ಅನ್ಸಲ್ವಾ ಸರ್? ಈಗ ನಾವು ಎಲ್ಲೇ ಉದಾಹರಣೆಗೆ ಹೇಳೋದಾಯ್ತಂತಂದ್ರೆ ಬರ್ಗೂರ್ ಮೇಸ್ಟ್ರದ ಬಗ್ಗೆ ಓದ್ತಾ ಇದ್ದೆ. ಆ, ಇಷ್ಟು ಜನರಿಗೆ ಅವರು ಆ ಪ್ರೊಫೆಸರ್ಗಳನ್ನಾಗಿ ಮಾಡಿದ್ರು ಹಿಂಗೆ ಅಂತೇಳಿ.
ಹೌದು
ಆಮೇಲೆ ಈಗ ರಹಮತ್ ತರೀಕೆರೆ ಅವರನ್ನ ಚಂದ್ರಶೇಖರ್ ಕಂಬಾರ್ ಅವರು ಯೂನಿವರ್ಸಿಟಿಗೆ ತಗೊಂಡ್ ಬಂದ್ರು.
ಹೌದು.
ಹ್ಮ್, ಈ ತರ ಎಲ್ಲ ಹೇಳ್ತೀವಿ ಸರ್. ನಿಮಗೇನ್ ಅನ್ಸುತ್ತೆ ಸರ್ ಈಗ ಅಂದ್ರೆ ಆ, ಆ, ಈ ಎಲ್ಲಾ ಅರ್ಹತೆಗಳ ಆಚೆಗೆ ಮತ್ತೇನಾದ್ರೂ ಬೇಕು ಅನ್ಸುತ್ತಾ ಸರ್, ಅಥವಾ ಈ ವಿದ್ಯಮಾನಗಳ ಬಗ್ಗೆ ನಿಮ್ಗ ಏನ್ ಅನ್ಸುತ್ತೆ ಸರ್?
ಅಂದ್ರೆ ನಮ್ಮ ಗಾಡ್ ಫಾದರ್ ಇಲ್ಲ, ಬರೀ ಫಾದರ್ ಅದನ, ಅದೊಂದು ಅದು ಚಿಂತೆ ಅಂತ ಐತಿ. ಗಾಡು ಅದನ, ಫಾದರ್ ಅದ ನಮಗ, ಆದ್ರೆ ಗಾಡ್ ಫಾದರ್ ಇಲ್ಲ. ಇದು ನಮ್ಮಂಗ ಸಣ್ಣ ಸಣ್ಣ ಮೈಕ್ರೋ ಕಮ್ಯುನಿಟಿಗಳಿಂದ ಬಂದಿರೋರ್ ಸಮಸ್ಯೆ ಬಹಳ ಐತಿ ಅಂತ ಅನ್ಸತ್ ನನಗ.
ಹಾ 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 ಸರ್.
ಮತ್ತೆ ನಾನು ನನ್ನ ನಮ್ಮ ಸ್ನೇಹಿತರ ಮುಂದೆ ಒಂದ್ ಮಾತು ಹೇಳ್ತೇನೆ, ಏನಂದ್ರ
ಹಾ ಹಾ ಸರ್.
ನಾ ಇಷ್ಟು ಓದಿ ಇಲ್ಲ ಇದೀನಿಲ್ಲ, ಇದಕ್ ತಕ್ಕ ನೌಕರಿ, ಇದಕ್ ತಕ್ಕ ಹುದ್ದೆ, ಇದಕ್ ತಕ್ಕ ಸ್ಥಾನ ಸಿಕ್ಕಿಲ್ಲ ಅಂದ್ರ ಏನ್ ಆಗ್ತದಪ್ಪ ಅಂತಂದ್ರೆ ನಾನು ಒಂದು ತಪ್ಪು ಮಾದರಿಯಾಗಿ ನಿಂತ್ಕೊಂಡ್ಬಿಡ್ತೇನೆ ಜನರ ದೃಷ್ಟಿಯೊಳಗೆ.
ಹ್ಮ್ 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 ಹಾ ಹಾ ಹ್ಮ್
ನೋಡ್ರಿ ಅಲ್ಲಿ ಅವ ಕತ್ತಿ ಓದಿದಂಗ ಓದಿದ ಏನ್ ಉಪಯೋಗ ಆತ?
ಹ್ಮ್ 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 ಹ್ಮ್
ಏನ್ ನೌಕರಿಗೆ ಏಟ್ ಬೇಕು ಅಟ್ ಓದ್ಬೇಕು, ಸುಮ್ ಇರ್ಬೇಕ್ರಲ್ಲಿ ಅಂತ ಹಿಂಗ ಒಂದು ರಾಂಗ್ ರೋಲ್ ಮಾಡಲ್ ಆಗ್ತೀನಿ ನಾನು. ಅದೇ ಒಂದ್ ವೇಳೆ ನಾ ಆದಿನಪ್ಪ ಅಂತಂದ್ರೆ ಅಲ್ಲಿ ನೋಡಲ್ಲಿ ಅವ ಸಾಲಿ ನೋಡಿ ಕಲೀರಿ, ಆ ಕನ್ನಡ ಸಾಲಿ ಮಾಸ್ತರ ಫಸ್ಟಿಗೆ
ಹಾ ಹಾ ಹ್ಮ್ ಹ್ಮ್
ಸಾಲೆಲ್ಲ ಅವನಿಗೆ ಸಮಾಧಾನ, ಹೈಸ್ಕೂಲ್ ಮಾಸ್ತರ, ಮತ್ತೆ ಸಿ ಟಿ ಬರ್ದ, ಮತ್ತೆ ಸಾಲೆಲ್ಲ, ಮತ್ತೆ ಎಕ್ಸಾಮ್ ಬರ್ದ, ಮೊರಾರ್ಜಿ ಪ್ರಿನ್ಸಿಪಾಲ್ ಕೆ ಜಿ ಡಿ ಇಲ್ಲ, ಓಲ್ಡ್ ಪೆನ್ಷನ್ ಸ್ಕೀಮ್ ಹೋಗ್ತಾ ಅಂತ ಬಿಟ್ಟ, ಮತ್ತೆ ಎಕ್ಸಾಮ್ ಬರ್ದ, ಈಗ ಮೈನಾರಿಟಿ ಪ್ರಿನ್ಸಿಪಾಲ್ ನೋಡ್ರಿ, ಮತ್ತೆ ಎಕ್ಸಾಮ್ ಬರ್ದ, ಇಲ್ಲಿ ಬಂದ ಯೂನಿವರ್ಸಿಟಿಗೆ.
ಹ್ಮ್ ಹಾ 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 ಹ್ಮ್ ಹ್ಮ್ ಹ್ಮ್
ಅಂದ್ರ ಎಲ್ಲಿಂದ ಎಲ್ಲಿ ಮುಟ್ಟಿದ ಮುಟ್ಟಿದ ವರ್ಷ ನೋಡ್ರಿ ಅಂತ ನಾನೊಂದು ಕರೆಕ್ಟ್ ರೋಲ್ ಮಾಡಲ್ ಆಗ್ತೀನಿ ಅವಾಗ.
ಹೌದು ಸರ್, ಹೌದು ಹೌದು.
ನನ್ನ ಉದಾಹರಣೆ ಒಂದು ಕರೆಕ್ಟ್ ರೋಲ್ ಮಾಡಲ್ ಆಗ್ಬೇಕಂತ ನನ್ನ ಆಸೆ ಅಷ್ಟೇ.
ಹಾ ಹಾ ಸರ್.
ಅಂತ ಹುಡುಗರು ಪ್ರೀತಿಯಿಂದ ಓದ್ತಾರ, ಸಾಧನೆ ಎಂದೂ ಕೈ ಕೊಡೋದಲ್ಲ ಅಂತ ಒಂದು ನಂಬಿಕೆ ಭರವಸೆಯಿಂದ ಓದ್ತಾರ.
ಹಾ ಹೌದು ಸರ್, ಹೌದು ಹೌದು ಹೌದು.
ಹಾ, ಈಗ ಮೊದಲೇ ಈಗ ಎಷ್ಟು ಬೇಕೋ ಅಷ್ಟು ಓದೋ ಕಾಲ ಇದೆ.
ಹಾ ಹಾ ಹ್ಮ್
ಇಂಥ ಟೈಮ್ನಾಗ ನಮ್ಮಂತವ್ರು ಸೋತ್ವಿ, ಸುಮ್ಮನೆ ನಿಂತ್ಕೊಂಡಿವಿ ಅಂತಂದ್ರ ನಮ್ ಕ್ವಾಲಿಫಿಕೇಶನ್ ವ್ಯರ್ಥ ಹೋಯ್ತು ಅಂತಂದ್ರ ಓದಬಾರ್ದು ಅಂತಾನೆ ಮೆಸೇಜ್ ಹೋಗ್ಬಿಡ್ತಾವ.
ಹಾ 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 ಸರ್. ಹಾ ಸರ್.
ಹಂಗ ಆಗಬಾರ್ದು.
ಅದೇ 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 ಅದೇ.
ಹಾ, ಆಮೇಲೆ ಅಪ್ಡೇಟ್ ನನ್ ಇನ್ನೊಂದು ಒಂದು ಸೇಯಿಂಗ್ ಇಂಗ್ಲಿಷ್ ಒಳಗ ನನ್ನ ಬಹಳ ಹಾಂಟ್ ಮಾಡಿದ್ ನನಗ.
ಹಾ ಹಾ ಸರ್.
ಏನಂದ್ರ, ಏನ್ ಯಂಗ್ ಮ್ಯಾನ್
ಹಾ ಸರ್.
ಗ್ರಾಜುಯೇಟೆಡ್ ಯೆಸ್ಟರ್ಡೇ and stopped learning today will become an illiterate tomorrow ಅಂತ.
ಹಾ sir. ಹಾ ಓ ಓ ಓ ಹ್ಮ್ ಸರ್.
ಏನ್ರಿ?
ಹಾ ಸರ್.
ಹಾ, ಹಂಗಾಗಿ ನಾನಂತೂ ಎಲ್ಲ ಕಾಲಕ್ಕೂ ಲಿಟ್ರೇಟೇ
ಹ್ಮ್ ಹಾ ಹಾ ಹಾ
ಅಂತ ನನಗ ನನಗ ಒಳ್ಳೆ ಇಂಗ್ಲಿಷ್ ಕಲಿಬೇಕು, ಒಳ್ಳೆ ಕಂಪ್ಯೂಟರ್ ಕಲಿಬೇಕು,
ಹಾ ಹಾ ಹಾ
ಹೊಸ ಕಾಲದ ಭಾಷೆ ಏನದಾವ ಎಲ್ಲ ರೂಢಿಸ್ಕೋಬೇಕು.
ಹೌದು ಸರ್, ಹೌದು ಹೌದು ಹೌದು.
ಅದಕ್ಕೆ ಬೇಕಿರೋದು ಒಂದೇ ಸಮಯ, ಶ್ರದ್ಧೆ.
ಹಾ ಹಾ ಹಾ
ಸಮಯ ಅಂತೂ ಹೊಂದಿಸ್ಕೊಂಡ್ರೆ ಎಲ್ಲರಿಗೂ ಐತೆ.
ಸರ್, ಅದ ಈಗ ಒಂದು ಪ್ರಶ್ನೆ ನಂದು, ನಿಮ್ದು ರೊಟೀನ್ ಹೆಂಗಿರ್ತದ ಸರ್ ಈಗ?
ಹೌದಿಲ್ಲ? ಹಾ
ಅಂದ್ರೆ ನೀವು ಓದ್ತಾ ಇರುವಂತ ಅಂದ್ರೆ ಒಟ್ಟು ಒಂದ್ ದಿನದ ರೊಟೀನ್ ಹೆಂಗಿರುತ್ತೆ ಸರ್ ನಿಮ್ದು?
ಆ ಆ ಹೆಂಗಂದ್ರೆ ನಂದು ಸಂಪೂರ್ಣ ಅನಾರ್ಕಿಕ್ ಲೈಫ್.
ಹಾ ಸರ್.
ಮೇಲ್ನೋಟಕ್ಕೆ ಶಿಸ್ತಿಂದ ಅಂತ ಅನ್ಸುತ್ತಾ, ಬಟ್ ನಂದು ಬಹಳ ಅನಾರ್ಕಿಕ್ ಲೈಫ್.
ಹಾ. ಹಾ ಸರ್.
ನಾನು ನಮ್ ಶಾಲೆ ಒಳಗೆ ಇವತ್ತು C C T V installation ಮಾಡ್ತಾ ಇದ್ದೀನಿ.
ಹಾ ಸರ್.
ಅದಕ್ಕೆ ಲ್ಯಾಪ್ಟಾಪ್ ಬೇಕು, ತಗೊಂಡು ಹೊಂಟಿನಿ. ಸಿಸ್ಟಮ್ ಅಲ್ಲಿ ಕೆಲಸ ಮಾಡಕತ್ತಾರ ಲೇಬರ್ಸ್.
ಹಾ ಸರ್.
ಹತ್ತಕ್ಕೆ ನಾ ಶಾಲೆಗೆ ಇರ್ತಂತ ಅವ್ರಿಗೆ ಹೇಳಿದ್ದೆ ಮಾತು.
ಹಾ ಸರ್.
ನಾ ಎದ್ದಿದ್ದು ಒಂಬತ್ತಕ್ಕ.
ಹಾ ಸರ್.
ಹಾ, ಒಂಬತ್ತಕ್ಕೆ ಎದ್ದೀನಿ. ಅಷ್ಟು ಚಕ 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 ನಾ ಏನ್ ಮಾಡ್ತೀನಿ, ನಾ ಇದು ನಾಷ್ಟಾ ಮೊಟಕ್ ಮಾಡ್ತೀನಿ, ಸ್ನಾನ ಕ್ಷಿಪ್ರ ಕ್ರಾಂತಿ ಮಾಡಿದಂಗ ಮಾಡ್ಬಿಡ್ತೀನಿ.
ಹಾ. ಹಾ ಹಾ.
ಹಾ, ಇಂಥವೆಲ್ಲ ಮಾಡ್ತೀನಿ.
ಹಾ.
ಮಾಡಿ ಅಲ್ಲಿ ಹೋಗಿ ಈಗ ನಾನು ಒಮ್ಮೆ ನಿನ್ ಜೋಡಿ ಮಾತಾಡಕತ್ತೀನಿ, ನಿಂತು ಮಾತಾಡೋ ಸಮಯ ಹೋಗುತ್ತಾ, ಆಯ್ತು ಹಿಂಗೆ ಗಾಡಿ ಮೇಲೆ ಹೋಗ್ಬಿಡ್ತೀನಿ.
ಹ್ಮ್. ಹಾ.
ಹಂಗ ಈಗ ಹೋಗ್ತೀನಲ್ಲ, ಇವತ್ತು ಒಂಬತ್ತಕ್ಕೆ ಎದ್ದೀನಿ.
ಹಾ. ಹ್ಮ್ ಹ್ಮ್ ಹ್ಮ್.
ಒಂದೊಂದ್ ದಿವಸ ರಾತ್ರಿ ಒಂದೂವರೆಗೆ ಎಚ್ಚರ ಆಗ್ತಲ್ಲ, ನಿದ್ದೆ ಮಾಡಂಗಿಲ್ಲ, ಹೆಂಗು ನಿದ್ದೆ ಬರಂಗಿಲ್ಲ, ಒಳ್ಳಾಡಿಕತ್ತಿರ್ತಲ್ಲ, ಅವಾಗ ಪುಸ್ತಕ ಹಿಡ್ಕೊಂಡ್ ಕುತ್ಕೊಂಡ್ಬಿಡ್ತೀನಿ, ಬರ್ಕೊಂಡ್ ಕುಂದಿರ್ತೀನಿ.
ಹಾ. ಹ್ಮ್ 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 ಹ್ಮ್. ಹಾ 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 ಹಾ.
ಆಮೇಲೆ ನಂದು ಈ ಯಾವುದೇ ಒಂದು ಸಣ್ಣ ಪೀಸ್ ಆಫ್ ಪೇಪರ್ ಆಲೋಚನೆ ಬಂದಿದ್ದು ಎಲ್ಲ ಒಂದ್ ಕಡೆ ಬರೆದಿಟ್ಟಿರ್ತಾನಲ್ಲ, ಅದನ್ನ ಪೆಂಡಿಂಗ್ ವರ್ಕ್ಸ್ ಫೈಲ್ ಅಂತ ಮಾಡೀನಿ.
ಹ್ಮ್. ಹಾ.
ಅದ್ರೊಳಗೆ ಸೇರ್ಸ್ಕೊಂತ ಹೋಗಿರ್ತೀನಿ.
ಹಾ.
ನಾ ಒಂದ್ ಪ್ರವಾಸ ಕಥನ ಬರೀಬೇಕು. ನಾ ಹಿಮಾಲಯ ಟ್ರೆಕ್ಕಿಂಗ್ ಹೋಗಿದ್ದೆ
ಹಾ. ಹಾ.
ಹದ್ನಾಲ್ಕು ದಿವಸ.
ಹಾ ಸರ್.
ಆ ಟ್ರೆಕ್ಕಿಂಗ್ ಒಂದು ಚಾರಣ ಕಥನ ಬರೀಬೇಕು ಅಂತ ಬಹಳ ಆಸೆ ಐತೆ.
ಹಾ ಹಾ.
ಟಿಪ್ಪಣಿ ಮಾಡಿಟ್ಟಿದ್ದು ಒಂದ್ ಕಡೆ ಇರ್ತಾವ, ಕತೆ ಬರಿಬೇಕು, ಟಿಪ್ಪಣಿಗಳದಾವ.
ಹಾ.
ಇನ್ನೊಂದ್ ಏನೋ ಕಾದಂಬರಿ ಬರಿಬೇಕು, ಟಿಪ್ಪಣಿ ಅದಾವ.
ಹಾ.
ಆಮೇಲೆ ಏಕದಾರಿ ಹಾಡುಗಳು ಬರ್ದೀನಿ ಒಂದ್ ನಲವತ್ತು, ಅದ್ರದ್ದು ಸಂಕಲನ ಮಾಡ್ಬೇಕು.
ಓ ಓ.
ಹಾ, ಮಕ್ಕಳ ಕವಿತೆ ಬರಿತೀನಿ, ಮಕ್ಕಳಿಗೋಸ್ಕರ ಪುಸ್ತಕ ಮಾಡ್ಬೇಕು.
ಹಾ ಹಾ ಹಾ.
ಇಲ್ಲ ಅಲ್ಲಿ ಆಲೋಚನೆಗಳು ಅರ್ಧ ಅರ್ಧ ಬಂದೆಲ್ಲ ಬರ್ದಿಟ್ಟಿರ್ತೀನಿ, ಪ್ಲಾಟ್ ಬರ್ದಿಟ್ಟಿರ್ತೀನಿ.
ಹಾ.
ಆ ಪೆಂಡಿಂಗ್ ಫೈಲೇ ಹಿಡಿದಪ್ಪ ಐತ್ ನಂದು. ನಮ್ ಮಿಸಸ್ ತಮಾಷೆ ಮಾಡ್ತಾಳ, ಎಲ್ಲಾ ಫೈಲ್ಗಿಂತ ದಪ್ಪ ಇರೋದ್ ಪೆಂಡಿಂಗ್ ವರ್ಕ್ಸ್ ಫೈಲ್ ನೋಡಂತ.
ಓ ಹೋ. ಹ್ಮ್.
ನಾ ಅಂತೀನಿ ನನ್ನ ಜೀವನ ಸಾಲಂಗಿಲ್ಲ ಅಲ್ಲಿ ಅವನ ಅವನ ಈಗ ಇಲ್ಲಿವರೆಗೆ ಮಾಡಿದ್ದೆ ಬಾಳ ಐತಿ ಅಂತ ಮಂದಿ ಅಂತಾರ.
<laughs> ಹಾ ಹಾ.
ನನ್ ನೀನ್ ಅಂತಿದ್ದಿ ನನ್ ಪೆಂಡಿಂಗ್ ವರ್ಕ್ ಫೈಲೇ ಬಾಳ ಐತಿ ನೀನ್ ಅಂತಿದ್ದಿ.
ಹಾ.
ದೇವ್ರ ಎಷ್ಟೆಷ್ಟು ನನ್ ಕೈಲಿ ಮಾಡಸ್ತಾರ ಅಷ್ಟೆಷ್ಟು ಮಾಡಲ್ಲ.
ಹ್ಮ್ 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 ಹ್ಮ್.
ಈಗ ಆಮೇಲೆ ಆಮೇಲೆ ನಾನು ಫಸ್ಟ್ ಕೆ ಸೆಟ್ ಎಕ್ಸಾಮ್ ಬರ್ದಾಗ ಎಷ್ಟು ಮಾದರಿ ಒಳಗೆ ಬರ್ದಂತ ಹೇಳ್ತಾರೆ ಎಲಿಜಿಬಿಲಿಟಿ ಟೆಸ್ಟ್.
ಹಾ ಸರ್. ಹಾ ರೀ.
ನಾ first K SET University of ಮೈಸೂರಿನವ್ರು ಮಾಡುವಾಗ ಬರ್ದೆ.
ಹಾ ರೀ.
ಅವಾಗ ಮೂರ್ ಪೇಪರ್ ಇತ್ತು.
ಹಾ ಸರ್.
ಮೂರನೇ ಪೇಪರ್ ಡಿಸ್ಕ್ರಿಪ್ಟಿವ್ ಇತ್ತು.
ಹಾ ರೀ.
ಡಿಸ್ಕ್ರಿಪ್ಟಿವ್ ಮೋಡ್ನಾಗ ಇದ್ದಾಗ ಬರ್ದು ಪಾಸ್ ಆಗಿಲ್ಲ ಎಜುಕೇಶನ್.
ಹಾ ಸರ್. ಹಾ ಸರ್. ಹಾ ಸರ್.
ಅದಾದ ಮೇಲೆ ಜರ್ನಲಿಸಂ ಬರದೆ.
ಹಾ ಸರ್.
ಜರ್ನಲಿಸಂ ಅವಾಗನು ಮೂರ್ ಪೇಪರ್ ಇದ್ವು, ಆದ್ರೆ ಮೂರನೇ ಪೇಪರ್ ಡಿಸ್ಕ್ರಿಪ್ಟಿವ್ ತೆಗೆದು ಅದನ್ನ ಅಬ್ಜೆಕ್ಟಿವ್ ಮಾಡಿದ್ರು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮಾಡಿದ್ರು.
ಆಬ್ಜೆಕ್ಟಿವ್ ಆಬ್ಜೆಕ್ಟ್ ಹಾ ಸರ್. ಹಾ ಸರ್.
ಆಯ್ತಾ? ನೆಕ್ಸ್ಟ್ ಜರ್ನಲಿಸಂ ಮಾಡಿದಾಗಲೂ M C Q three papers ಇದ್ವು.
hmm ಹಾ ರೀ.
ಯಾಕಂದ್ರೆ ಎರಡು ಸೆಕೆಂಡ್ ಅಂಡ್ ಥರ್ಡ್ ಎರಡು ಸಬ್ಜೆಕ್ಟ್ ಮೇಲೆ ಇತ್ತು ಮೊದಲು.
ಹಾ.
ಅದಾದ್ಮೇಲೆ ಕನ್ನಡ.
ಹಾ ಸರ್.
ಕನ್ನಡ ಬರೋ ಹೊತ್ತಿಗೆ ನಂದು ಎರಡೇ ಪೇಪರ್ ಆಯ್ತು.
ಹ್ಮ್ ಸರ್.
ಹಾ, ಮತ್ತೆ ಯು ಜಿ ಸಿ ಒಳಗೆ ಎರಡು ಪಾಸ್ ಆಗಿನಲ್ಲ, ಒಂದ್ ಎಕ್ಸಾಮ್ ಅನ್ನ ಯು ಜಿ ಸಿ ಕಂಡಕ್ಟ್ ಮಾಡಿತ್ತು, ಒಂದ್ ಎಕ್ಸಾಮ್ ಅನ್ನ C B S C conduct ಮಾಡಿತ್ತು.
ಓ ಓ ಓ ಓ ಹಾ
ಹಾ, ಒಂದು ಯೂನಿವರ್ಸಿಟಿ ಆಫ್ ಮೈಸೂರಿನವ್ರು ಕಂಡಕ್ಟ್ ಮಾಡಿರುವ ಎರಡು ಎಕ್ಸಾಮ್ ಗಳಲ್ಲಿ ನಾನು ಜರ್ನಲಿಸಮ್ ಮತ್ತು ಎಜುಕೇಶನ್ ಮಾಡಿಕೊಂಡೆ.
ಹ್ಮ್ ಹ್ಮ್ ಹ್ಮ್
ಈಗ ಕೆ ಇ ಎದವ್ರು ಮಾಡಿರೋದ್ರೊಳಗ ಇಂಗ್ಲಿಷ್ ಮಾಡಿಕೊಂಡೆ.
ಹ್ಮ್ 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 ಹ್ಮ್
ಅಂದ್ರೆ ಕೆ ಇ ಎದವ್ರದ್ದು ಪಾಸ್ ಆಗಿನಿ, ಯೂನಿವರ್ಸಿಟಿ ಆಫ್ ಮೈಸೂರದವ್ರದ್ದು ಪಾಸ್ ಆಗಿನಿ, ಯು ಜಿ ಸಿ ಅವ್ರದ್ದು ಪಾಸ್ ಆಗಿನಿ.
ಹ್ಮ್
ಯು ಜಿ ಸಿ ಅವ್ರದ್ರೊಳಗ ಒಂದ್ ಸಣ್ಣ ಬದಲಾವಣೆ ಮಾಡಿ ಸಿ ಬಿ ಎಸ್ ಸಿ ಕೊಟ್ಟಿದ್ರು ಅವ್ರು ಕಂಡಕ್ಟ್ ಮಾಡೋದಕ್ಕಂತೇಳಿ, ಅವಾಗ ಪಾಸ್ ಆಗಿದೆ.
ಹ್ಮ್ ಹಾ ಹಾ. ಸರ್, ಈಗ ಒಂದ್ ಹೇಳ್ತೇನೆ, ನನ್ಗೇನಂದ್ರೆ ಇವತ್ತಿನ ಆ, ಒಂದು ಜನರೇಷನ್, ಈ ಜನರೇಷನ್ ಅಂತಂದ್ರೆ ಬರೀ ವಯಸ್ಕರರು ಅಥವಾ ಹೊಸ ತಲೆಮಾರು ಅಂತ ಅಲ್ಲ ಸರ್, ಈ ಕಾಲದಲ್ಲಿ ಬದುಕುತ್ತಿರುವ ಹಸುಗೂಸಿನಿಂದ ಇರದ ಹಿಡಿದ ಹಣ್ಣು ಹಣ್ಣು ಮುದುಕರವರೆಗೂ ಸ್ಪ್ಯಾನ್ ಆಫ್ ಅಟೆನ್ಷನ್ ಅನ್ನೋದು ಒಂದು ನೈನ್ ಸೆಕೆಂಡಿಗೆ ಬಂದತೆ ಅಂತ ಹೇಳ್ತಾರೆ.
ಹಾ, ಹೌದು ಹೌದು.
ಬಟ್ ನಿಮ್ಮ ಸ್ಪ್ಯಾನ್ ಆಫ್ ಅಟೆನ್ಷನ್ ಅನ್ನ ಹೆಂಗ್ ಕಾಪಾಡ್ತೀರಿ ಸರ್ ನೀವು ಓದುವಾಗ?
ಅಂದ್ರೆ ನಾನು ಈಗ ಹೊಸ ಕಾಲದಲ್ಲಿ ಬರ್ತಾ ಇರುವ ಹಳೆ ಕಾಲದ ಮನುಷ್ಯ ನಾನು.
ಹಾ ಹಾ ಹಾ.
ಹೊಸ ಕಾಲದಲ್ಲಿ ಬದುಕ್ತಾ ಇರುವ ಹಳೆ ಕಾಲದ ಮನುಷ್ಯ ನಾನು.
ಹಾ ಸರ್. ಹಾ
ಹಂಗಾಗಿ ಈಗಿನ ಮೋಹಗಳಿಗೆ ಆದ ಹೊಲ ಇನ್ನ ಆಕರ್ಷಿತ ಆಗಿಲ್ಲ.
ಹಾ ಹಾ ಸರ್. ಹಾ ಸರ್.
ಆ ನಾನು ಟಿವಿ ಟಿವಿ ನೋಡ್ಕೊಂತ ಕುಂದ್ರಂಗಿಲ್ಲ, ಮೊಬೈಲ್ ನೋಡ್ಕೊಂತ ಇರಂಗಿಲ್ಲ.
ಹಾ ಹಾ
ಹಂಗಾಗಿ ಏನ್ ಮಾಡ್ತೀನಿ, ನನಗ್ ಗೊತ್ತಿರೋ ಒಂದೇ ಪುಸ್ತಕ ಇಟ್ಕೊಂಡು ಕುಂತು ಬಿಡ್ತೀನಿ.
ಹಾ ಹಾ
ಅದ್ರೊಳಗ ಕಾಲ ಕಳೆಯುವಷ್ಟು ಕಾಲ ನನಗೆ ಯಾಕ ನೀವು ಒಂದ್ ಎರಡ್ ಸರ್ತಿ ನಾ ಸುಸೈಡ್ ಮಾಡ್ಕೊಂಡ್ ಅಂತ ಹೇಳಿದ್ರಿ ನಿನಗಂದ್ರ, ಎರಡು ಮೂರ್ ಸರ್ತಿ ಸುಸೈಡ್ ಮಾಡ್ಕೊಂಬ ಉಳಿದದ್ದು ಯಾಕಪ್ಪ ಅಂತಂದ್ರೆ ನನ್ನ ಸಾಹಿತ್ಯದಿಂದಾಗಿ.
ಹಾ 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 ಓಕೆ. ಹಾ ಹಾ
ಸಾಹಿತ್ಯ ಮತ್ತು ಶಿಕ್ಷಣ ಅದಾವಲ್ಲ, ಇವು ಎರಡರೊಳಗ ನಾನು ಮುಳುಗಿದಾಗ, ಟೀಚಿಂಗ್ ನಾಗ ಮುಳುಗಿದಾಗ ಮತ್ತು ರೀಡಿಂಗ್ ನಾಗ ಮುಳುಗಿದಾಗ ನಾನು ನನ್ನನ್ನ ದುರಾಲೋಚನೆಯಿಂದ ಕಾಪಾಡ್ಕೊಂಡಿನಿ, ದುಶ್ಚಟದಿಂದ ಕಾಪಾಡ್ಕೊಂಡಿನಿ ಮತ್ತು ದುರಂತಗಳಿಂದ ಕಾಪಾಡ್ಕೊಂಡಿನಿ.
ಹಾ ಹಾ ಹ್ಮ್ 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 ಹ್ಮ್
ಅದಕ್ಕೆ ನನಗ ಸಾಹಿತ್ಯ ಅಂದ್ರೆ ಅಷ್ಟು ಇದು ಪ್ರೀತಿ, ನನ್ನ ವೈಯಕ್ತಿಕ ಲಾಭ ಬಹಳ ಆಗ್ಯಾವಂತ.
ಹ್ಮ್ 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 ಹ್ಮ್
ನನಗೇನಾದ್ರೂ ನನ್ಗೆ ಇತರೆ ಗೆಳೆಯರಿಗೆ ಇದ್ದಂಗ ಓದಿನ ಹವ್ಯಾಸ ಇಲ್ಲೇ ಇದ್ದಿದ್ರ ನನಗಿರುವ ನನಗಿರೋ ಕೆಲವು ಸಮಸ್ಯೆಗಳು ನಾನು ಎಗಿರ್ಬಿಡ್ತೀನಿ ಇಷ್ಟೊತ್ತಿಗೆ.
ಹ್ಮ್ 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 ಅಂದ್ರೆ ಓದು ನಿಮ್ಮನ್ ಬದುಕಿಸಿದೆ ಅಂತ ಸರ್.
ಅದೇ ನಾನು ಹಂಡ್ರೆಡ್ ಪರ್ಸೆಂಟ್ ಬದುಕ್ಷ ನಾನು ನಾನೊಂದು ಹೇಳಿ
ಹ್ಮ್ ಹ್ಮ್ ಹ್ಮ್
ಆನ್ ರೆಕಾರ್ಡ್ ನಾನು ಹೇಳ್ತಾರ, ಮತ್ತೆ ಇಲ್ಲ.
ಅದೇ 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 ಸರ್, ಅದೇ ಸರ್.
ಹೌದು, ಒಂದು ನಿಸ್ಸಂಶಯವಾಗಿ ನಾನು ಸುಸೈಡ್ ಮಾಡ್ಕೊಂಡಿದ್ದೆ.
ಹಾ ಹ್ಮ್ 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 ಹ್ಮ್
ಹಂಗಾಗಿ ಎಲ್ಲಿ ಹಳ್ಳಿ, ಎಲ್ಲಿ ಸಣ್ಣ ಸಮುದಾಯ, ಎಲ್ಲರಿಗೂ ಸಮುದಾಯ ಸಪೋರ್ಟ್ ಇರ್ತಾವ್ರಿ.
ಹ್ಮ್ ಹಾ ಸರ್ ಹಾ ಸರ್ ಹಾ
ನಮ್ಮ ಸಮುದಾಯದ ಓದಿದವನೇ ಇಲ್ಲಲ್ಲ.
ಹಾ ಸರ್.
ನಮ್ಮ ವರ್ಧದ ಯಾರು ಓದ್ಬೇಕು?
ಅದೇ ಅದೇ ಸರ್ ಅದೇ ಸರ್ ಅದೇ.
ನಮ್ಮ ಸಮುದಾಯದವ್ರು ಎಂತ ಮಂದಿಪ್ಪ ಅಂದ್ರೆ, ಏನೋ ಬರಿತಾನಂತಲೇ ಹೋಗಿ ಸ್ವಲ್ಪ ಮದ್ವಿ ಪತ್ರಕ್ಕೆ ಏನಾದ್ರು ಸ್ವಲ್ಪ ಬರ್ಕೊಡ್ತಾರಲ್ಲ ಅಂತ.
ಹಾ ಹಾ ಹಾ
ಅಂದ್ರೆ ಮ್ಯಾರೇಜ್ ಕಾರ್ಡ್ ನೆಕ್ಸ್ಟ್ ಲಿಟ್ರೇಚರ್ ಬರ್ಕೊಡು ಅಂತ ಕೇಳ್ತಾರ ನಮ್ಮ ಮಂದಿ ಹಂಗ.
ಹೌದೌದು ಸರ್, ಹೌದು ಹೌದು.
ಹಾ, ಈಗ ಸ್ವಲ್ಪ ಡಿಫ್ರೆಂಟ್ ಆಗಿ ಬರ್ಕೊಡಲಿ ಅಂತ. ನನ್ನ ಮದ್ವಿ ಕಾರ್ಡೇ ಡಿಫ್ರೆಂಟ್ ಬರ್ಕೊಂಡಿಲ್ಲ ನಾನು. ಆ ಈ ಜೋಡಿ ಹಕ್ಕಿ ಆಗಲ್ಲ, ಹಾಡು ಹಕ್ಕಿ ಆಗಲ್ಲ, ಇವೆಲ್ಲ ಇಲ್ಲಪ್ಪ. ನಂದು ಕಾರ್ಡ್ ನಮ್ಮ ಮದುವೆಗೆ ಬನ್ನಿ ಅಂತ ಇಷ್ಟ ಐತ್ ನಂದು.
ಹಾ ಸರ್ ಹಾ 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 ಸರ್ ಹಾ ಸರ್ ಹಾ
ಹ್ಮ್ ನಮ್ಮ ಮದುವೆ ಕಾರ್ಡ್, ಪ್ರಿಯರೇ ನಮ್ಮ ಮದುವೆಗೆ ಬನ್ನಿ, ನನ್ನ ಹೆಸರು ನನ್ನ ಹೆಂಡತಿ ಹೆಸರಿತ್ತು. ಆಮೇಲೆ ನಾವು ಫ್ರೆಂಡ್ಸ್ ಆಲೋಚನೆ ಮಾಡಿದ್ವಿ, ಪ್ರಿಯರೇ ಅಂತ ಯಾಕೆ ಬರಿಬೇಕು?
ಹಾ
ಯಾಕಂದ್ರೆ ನಾವು to those we are giving our card are nothing but our lovable ones.
ಹಾ ಹೌದೌದೌದು ಹೌದು.
Question of addressing them as dear.
ಹಾ ಹಾ ಸರ್.
ಇದು ಭಾರಿ ಮಜಾ ಆಲೋಚನೆ ಮಾಡ್ತಿದ್ವಿ ದೇವು, ನಾನು, ನವೀನ್ ಹಳೆ ಮನೆ.
ಹಾ ಹಾ.
ಹಾ ಆಯ್ತು ಪ್ರಿಯರೇ.